Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಜನ್ರೇಷನಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡವರೆಗೂ ಕೂಡ ವೈಟ್ ಹೇರ್ ಅನ್ನೋದು ಬರ್ತಾ ಇರುತ್ತೆ. ಮೊದಲ ಕಾಲದಲ್ಲಾದರೆ ಆವಾಗ ಸ್ವಲ್ಪ ಏಜ್ ಆಗಿರೋರಿಗೆ ವೈಟ್ ಹೇರ್ ಅನ್ನೋದು ಕಾಣಿಸ್ಕೊತಾ ಇತ್ತು. ಆವಾಗ ಫುಡ್ ಹಂಗಿತ್ತು. ಬಟ್ ಇವಾಗ ತಗೊಳ್ಳೋದು ಫುಡ್ಡಿಂದ, ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಚಿಕ್ಕ ಮಕ್ಕಳಿಂದ ಚಿಕ್ಕ ಮಕ್ಕಳು ಕೂಡ ಹೇ ವೈಟ್ ಹೇರ್ ಅನ್ನೋದು ಬಂದ್ಬಿಡ್ತಾ ಇರುತ್ತೆ. ನಮ್ಮ ಮನೆಯಲ್ಲೇ ಆರಾಮಾಗಿ ವೈಟ್ ಹೇರ್ಗೆ ವಾರಕ್ಕೊಂದ್ಸತಿ ಈ ಥರ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಾವು ಇದು ಯಾವುದೇ ಕಲರ್ ಹೇರ್ ಡೈ ಆ ಥರ ಹಾಕೋಷ್ಟು ಇರೋದಿಲ್ಲ, ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ನಾನು ಬಾದಾಮಿ ಆದರೆ ಒಂದು ಐದರಿಂದ ಆರು ತೊಗೊಂಡಿದ್ದೀನಿ. ಅದು ಚಾಕೂಲಾದರೂ ಸುಟ್ಕೋಬೋದು, ಇಲ್ಲಾಂದರೆ ಈ ಥರ ಸ್ನೇಹ ಇದ್ರಲ್ಲಿ ಈ ಥರದ್ದಿದ್ರೆ ಕೂಡ ಆರಾಮಾಗಿ ನಾವು ಪುಲ್ಕ ಮಾಡ್ಕೊಂಡಿರ್ತೀವಲ್ಲ, ಈ ಥರದ್ದಿದ್ದರೆ ಅದ್ರ ಮೇಲೆ ಇಟ್ಬಿಟ್ಟು ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಇದನ್ನು ನಾವು ಹಿದ್ದಲು ಬರುತ್ತಲ್ಲ ಆ ಥರ ಸುಟ್ಕೋಬೇಕು. ಅದು ಪುಡಿ ಪುಡಿ ಆಗಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಸುಟ್ಕೋಬೇಕು. ಅದರಲ್ಲೇ ಎಣ್ಣೆ ಬರುತ್ತೆ, ನಾವು ಅದನ್ನು ಚೆನ್ನಾಗಿ ಕುಟ್ಟಿದಾಗ ಫುಲ್ ಎಣ್ಣೆ ಆಯಿಲ್ ಆಯಿಲ್ ಥರ ಬರುತ್ತೆ. ಆ ಥರ ಕ್ಲೀನಾಗಿ ಅದನ್ನು ನಾವು ಸ್ವಲ್ಪ ಹಚ್ಕೊಳ್ಳೋವರೆಗೂ ಸ್ಟವ್ ಆನ್ ಮಾಡಿದ್ರೆ ಸಾಕು, ಮತ್ತು ಅದೇ ಫುಲ್ ಹಚ್ಕೊಂಬಿಟ್ಟು ಕ್ಲೀನಾಗಿ ಅದು ಹಿದ್ದಲು ಯಾವ ಥರ ಇರುತ್ತೋ ಚೆನ್ನಾಗಿ ಆ ಥರ ಉಳ್ಕೊಂಬಿಡುತ್ತೆ. ಅದು ಆಯಿಲ್ ಇರೋದ್ರಿಂದ ಚೆನ್ನಾಗಿ ಸುಟ್ಕೊಳ್ಳುತ್ತೆ ಅದೇ. ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ಕೆಮಿಕಲ್ಸ್ ಆಗೋ ಥರ, ಚಿಕ್ಕ ಮಕ್ಳಿಗೆಲ್ಲ ವೈಟ್ ಹೇರ್ ಬರ್ತಾ ಇರುತ್ತಲ್ಲ, ಅದಕ್ಕೆ ಇವಾಗ ಮಕ್ಳಿಗೆಲ್ಲ ಹೇರ್ ಡೈ ಆಗಬೇಕು ಅಂದರೆ ತುಂಬ ಪ್ರಾಬ್ಲಮ್ ಪ್ರಾಬ್ಲಮ್ ಆಗುತ್ತಲ್ಲ. ಅದೇ ಮನೆಯಲ್ಲೇ ನಾವು ಮಾಡ್ಕೊಳ್ಳೋದ್ರಿಂದ ಈ ಥರ ವಾರಕ್ಕೆ ಒಂದು ಸತಿ ಈ ಥರ ಹಾಕೋದ್ರಿಂದ ನಾವು ಆರಾಮಾಗಿ ಬ್ಲಾಕ್ ಆಗಿರುತ್ತೆ ಹೇರ್ಸು, ತುಂಬಾ ಯೂಸ್ ಆಗುತ್ತೆ. ಇದು ಚೆನ್ನಾಗಿ ನಾವು ಸುಟ್ಕೋಬೇಕು, ಸ್ವಲ್ಪ ಚೆನ್ನಾಗಿ ಕ್ಲೀನಾಗಿ ಅದು ಫುಲ್ ಇದ್ದಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಸುಟ್ಕೋಬೇಕು. ಈ ಸುಟ್ಕೊಂಡ್ಮೇಲೆ ಈ ತಣ್ಣಗಾಗಕ್ಕೆ ಒಂದು ಐದು ನಿಮಿಷ ತಣ್ಣಗಾಗಕ್ಕೆ ಸಪ್ರೇಟಾಗಿ ಬಿಟ್ಬಿಡಬೇಕು. ಅದು ಯಾಕಂದರೆ ನಾವು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಅದನ್ನು ಸ ಫುಲ್ ತಣ್ಣಗಾಗಕ್ಕೆ ಬಿಟ್ಬಿಟ್ಮೇಲೆ ನೋಡಿ ಇವಾಗ ಫುಲ್ ಎಲ್ಲ ತಣ್ಣಗಾಗೈತೆ. ಅದು ನಾವು ಕೈಯಲ್ಲಿ ಹಿಂಗೆ ಇಟ್ಟರೆ ನೋಡಿ ಸ್ಮ್ಯಾಶ್ ಮಾಡಿದ್ರೆ ಕ್ಲೀನಾಗಿ ಸ್ಮ್ಯಾಶ್ ಆಗುತ್ತೆ. ಈ ಥರ ಸುಟ್ಕೋಬೇಕು. ಈ ಥರ ಸುಟ್ಕೊಂಡು ನಾವು ಚಿಕ್ಕದೇನಾದರೂ ಒರಳಿರುತ್ತಲ್ಲ ಅದರಲ್ಲಾದರೂ ಇಲ್ಲ ಮಿಕ್ಸಿಲಿ ಹಾಕ್ಕೊಂಡ್ರೆ, ಯಾಕಂದರೆ ನಾವು ಸ್ವಲ್ಪ ತೊಗೊಂಡಿರ್ತೀವಲ್ಲ ಐದು ಆರು, ಅದು ಮಿಕ್ಸಿಗೆ ಹಾಕ್ಕೊಂಡ್ರೆ ಫುಲ್ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ಮಿಕ್ಸಿಗೆ ಹಾಕ್ಕೊಂಡ್ರೆ ಈ ಥರ ಪ್ಲೇಟ ತಗೊಂಡು ಪ್ಲೇಟು ಚಿಕ್ಕದು ಒರಳು ಕಲ್ಲಿರುತ್ತಲ್ಲ ಅದರಲ್ಲಿ ಚೆನ್ನಾಗಿ ನಾವು ಮ್ಯಾಸ್ ಫುಲ್ ಪುಡಿ ಮಾಡ್ಕೋಬೇಕು. ನಮ್ಗೆ ಎಷ್ಟು ಪುಡಿ ಆಗುತ್ತೋ ಅಷ್ಟು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಈ ಥರ ಪುಡಿ ಮಾಡ್ಕೊಳ್ಳೋದ್ರಿಂದ ಹೇರ್ಗೆ ಅಪ್ಲೈ ಮಾಡುವಾಗ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅದೆಲ್ಲ. ನಾನು ಚೆನ್ನಾಗಿ ಅದು ಅದಕ್ಕೆ ಫುಲ್ ನಾವು ಚೆನ್ನಾಗಿ ಸುಟ್ಕೊಳ್ಳೋದ್ರಿಂದ ಚೆನ್ನಾಗಿ ಫುಲ್ ಫೇಸ್ ಥರ ಪುಡಿ ಆಗುತ್ತೆ. ಮಿಕ್ಸಿಗೆ ಹಾಕ್ಕೊಂಡ್ರೆ ಫುಲ್ ಮಿಕ್ಸಿಗೆ ಅಂಟ್ಕೊಂಡ್ಬಿಡುತ್ತೆ, ಸಾಕಾಗಲ್ಲ. ನಾವು ಜಾಸ್ತಿ ಏನಾದರೂ ಮಾಡ್ಕೋಬೇಕು ಅಂದರೆ ನಾವು ಮಿಕ್ಸಿಗೆ ಹಾಕ್ಕೋಬೋದು. ನಾವು ಯಾವಾಗ ಹೇರ್ ಪ್ಯಾಕ್ ಅಪ್ಲೈ ಮಾಡ್ಕೋತೀವೋ ಆವಾಗ ಒಂದು ನಾಲ್ಕರಿಂದ ಐದು ಹಾಕ್ಕೊಂಡು ನಾವು ಅಪ್ಲೈ ಮಾಡ್ಕೊಂಡ್ರೆ ಸಾಕು. ಇದೇನೇ ಸ್ಟೋ ಸ್ಟೋರೇಜ್ ಮಾಡ್ಕೋಬೇಕು ಆ ಥರ ಏನೂ ಇಲ್ಲ. ಒಂದು ನಾಲ್ಕೈದು ಹಾಕ್ಕೊಂಡು ನಾವು ಹಾಕ್ಕೊಂಡ್ರೆ ಚೆನ್ನಾಗಿ ನಮಗೆ ಹೇರ್ ಕಲರ್ ಅನ್ನೋದು ಚೆನ್ನಾಗಿ ಬರುತ್ತೆ. ನೋಡಿ ಚೆನ್ನಾಗಿ ಪುಡಿ ಆಗೈತೆ. ಈ ಥರ ಪುಡಿ ಆದರೆ ಸಾಕು ನಮಗೆ. ಇಲ್ಲಾಂದರೆ ನೀವು ಮಾರ್ನಿಂಗ್ ಏನಾದರೂ ಅಪ್ಲೈ ಮಾಡಬೇಕು ಅಂದರೆ ನೈಟ್ ನೈಟ್ ಟೈಮ್ ಈ ಥರ ಪುಡಿ ಮಾಡಿಕೊಂಡು ನಾವು ಇಟ್ಕೊಳ್ಳೋದ್ರಿಂದ ಬೆಳಗ್ಗೆ ಅಷ್ಟಿಗೆ ಅದು ಸ್ವಲ್ಪ ನುಣ್ಣಗಿದ್ರೂ ಕೂಡ ಮತ್ತು ಬೆಳಗ್ಗೆ ಅಷ್ಟಿಗೆ ಫುಲ್ ಅದು ಪೇಸ್ಟ್ ಥರ ಆಗ್ಬಿಟ್ಟಿರುತ್ತೆ. ತುಂಬ ಯೂಸ್ ಆಗುತ್ತೆ ಈ ವಿಡಿಯೋ ಅನ್ನೋದು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಅಷ್ಟೇ. ಇದು ಇದು ಈ ಥರ ವಾರಕ್ಕೊಂದ್ಸತಿ ಹಚ್ಕೊಳ್ಳೋದ್ರಿಂದ ಬ್ಲ್ಯಾಕ್ ಆಗಿರುತ್ತೆ ಮತ್ತು ಸ್ಮೂತಾಗಿ ಕೂಡ ಇರುತ್ತೆ ಹೇರ್ಸು. ಮತ್ತು ವ್ಯಾಸ್ಲಿನ್ ತೊಗೊಂಡಿದ್ದೀನಿ. ಇದು ವ್ಯಾಸ್ಲಿನು ಒನ್ ಟೇಬಲ್ ಸ್ಪೂನಷ್ಟು, ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ನಾನು ಚಿಕ್ಕ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದರಲ್ಲೂ ಒಂದು ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೋತೀನಿ, ದೊಡ್ಡದಾದರೆ ಅರ್ಧ ಟೇಬಲ್ ಸ್ಪೂನಷ್ಟು ಸಾಕು. ಇದು ಚೆನ್ನಾಗಿ ಕಲಿಸ್ಕೋಬೇಕು ನಾವು.
ಚೆನ್ನಾಗಿ ಕಲ್ಸ್ಕೊಬಿಟ್ಟು ಅದಕ್ಕೆ ನಾನು ಹೇಳಿದ್ದು, ಬೆಳಗ್ಗೆ ನೀವೇನಾದರೂ ಹೇರ್ ಪ್ಯಾಕ್ ಹಾಕ್ಕೋಬೇಕು, ಈ ಥರ ಕಲರ್ ಹಾಕ್ಕೋಬೇಕು ಅಂದಾಗ ನೈಟ್ ಟೈಮ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಅದು ಫುಲ್ ಎಲ್ಲ ಮೆತ್ತಗಾಗಿರುತ್ತೆ ಪೇಸ್ಟ್ ಥರ. ನಾವು ಮಾರ್ನಿಂಗ್ ಹಚ್ಚಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಈ ಥರ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಕೊಂಡು ನಾವು ಅಪ್ಲೈ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಐದು ನಿಮಿಷ ಇಲ್ಲಾಂದರೆ ಒಂದು ಹಾಫ್ ಆನ್ ಅವರ್ ಸೈಡ್ಗೆ ಇಟ್ಕೊಂಬಿಡಿ. ಇಲ್ಲಾಂದರೆ ಅವಾಗೇ ನಾವು ಎಮರ್ಜೆನ್ಸಿ ಹೋಗಬೇಕು ಅಂದರೆ ಕೂಡ ಅಪ್ಲೈ ಮಾಡಿದ್ಮೇಲೆ ನಮಗೆ ಒನ್ ಅವರ್ ಹಂಗೆ ಬಿಟ್ಬಿಡಬೇಕು. ಅವಾಗೇ ಚೆನ್ನಾಗಿ ಇಟ್ಕೊಳ್ಳೋದು ಹೇರ್ಗೆ. ನಾವು ಅಪ್ಲೈ ಮಾಡಿದ ತಕ್ಷಣ ನಾವು ಸ್ನಾನ ಮಾಡ್ಕೊಂಬಿಟ್ರೆ, ಹೆಡ್ ಬಾತ್ ಮಾಡ್ಕೊಂಬಿಟ್ರೆ ಅದು ಫುಲ್ ಇರಲ್ಲ. ನೋಡಿ, ಕೈ ಕೂಡ ಎಷ್ಟು ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅದು. ನಾವು ಕೈಗೂ ನೀರು ಹಾಕೋದ್ರೆ ಕೂಡ ಹೋಗಲ್ಲ, ಅಷ್ಟು ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅದು. ತುಂಬಾ ಚೆನ್ನಾಗುತ್ತೆ. ಬಾದಾಮ್ ಹಾಕೋದ್ರಿಂದ ಅದು ಫುಲ್ ಕಲರ್ ಬರುತ್ತೆ. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಆಗಲಿ, ಇಚ್ಚಿಂಗ್ ಆಗಲಿ ಆ ಥರ ಏನೂ ಇರಲ್ಲ. ತುಂಬಾ ಯೂಸ್ ಆಗುತ್ತೆ. ನೋಡಿ, ನಾನು ತೋರಿಸ್ಕೊಡ್ತೀನಿ. ನೋಡಿ, ಫುಲ್ ಎಲ್ಲ ವೈಟ್ ಹೇರ್ಸ್ ಇರೋದು ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಫುಲ್ ಎಲ್ಲ ಕ್ಲೀನಾಗಿ ಅಪ್ಲೈ ಮಾಡ್ಕೊಂಬಿಡ್ಬೇಕು. ನಿಮ್ಮ ಕೈಯಲ್ಲಿ ಬೇಡ ಅಂದರೆ ಬ್ರಷ್ ತಗೊಂಡು ಇಲ್ಲಾಂದರೆ ಒಂದು ಗ್ಲೌ ಹಾಕ್ಕೊಂಡು ಕೈಗೆ ಆರಾಮಾಗಿ ಅಪ್ಲೈ ಮಾಡ್ಕೋಬೋದು. ಕೈಯಲ್ಲಿ ಅಪ್ಲೈ ಮಾಡಿದ್ರೆ ಕೂಡ ಏನು ತೊಂದರೆ ಆಗಲ್ಲ. ಇದು ಅಪ್ಲೈ ಮಾಡಿದ್ಮೇಲೆ ಒನ್ ಅವರ್ ಹಂಗೆ ಬಿಟ್ಬಿಡಬೇಕು. ಆವಾಗೇ ನಮಗೆ ರಿಸಲ್ಟನ್ನು ಚೆನ್ನಾಗಿ ಬರುತ್ತೆ. ಒನ್ ಅವರ್ ಬಿಟ್ಕೊಬಿಡ್ಬೇಕು. ಇಲ್ಲಾಂದರೆ ನಮಗೆ ಹಂಗೆ ಇರಬೇಕು ಅಂದರೆ ಕೂಡ ಫುಲ್ ಡೇ ಇರ್ಬೋದು. ಅದರಲ್ಲಿ ಎಣ್ಣೆ ಥರ ಆ ಥರ ಏನೂ ಇಲ್ಲ. ಅಟ್ಲೀಸ್ಟ್ ಕ ಒನ್ ಅವರ್ ಆದರೂ ಬಿಡಬೇಕು. ಒನ್ ಅವರ್ ಬಿಟ್ಕೊಂಡು ಮತ್ತೆ ಸ್ನಾನ ಮಾಡಿಕೊಂಡ್ರೆ ಈ ಥರ ವಾರಕ್ಕೊಂದ್ಸತಿ ಮಾಡ್ಕೊಂಡು ಬರೋದ್ರಿಂದ ವೈಟ್ ಹೇರ್ ಅನ್ನೋದನ್ನು ಫುಲ್ ಅವಾಯ್ಡ್ ಆಗುತ್ತೆ. ಮಾಮೂಲಿ ಬ್ಲ್ಯಾಕ್ ಆ ಥರ ಇರುತ್ತೆ. ನೋಡಿ, ನಾನು ಫುಲ್ ಅಪ್ಲೈ ಮಾಡಿಬಿಟ್ಟಿದ್ದೀನಿ. ವೈಟ್ ಫಸ್ಟ್ ಹೆಂಗಿತ್ತು ಫುಲ್ ವೈಟೆಲ್ಲ ಎಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ. ಒನ್ ಅವರ್ ಬಿಟ್ಬಿಟ್ಟು ನಾವು ಸೆಟ್ ಬಾತ್ ಮಾಡೋದ್ರಿಂದ ಹೇರ್ಗೆ ಬ ಅಂದರೆ ಒಂದೇ ವಾಶಿಗೆ ಬರುತ್ತೆ ಬ್ಲ್ಯಾಕು ಅಂತಿಲ್ಲ, ಹಾಗೆ ಮಾಡ್ತಾ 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 ಆಗುತ್ತೆ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.